ಹುಡುಗರೆಲ್ಲ ಮೀನು ಹಿಡಿದು ಆಲ್ರೆಡಿ ಸುಡೋಕ್ಕೆ ರೆಡಿ ಮಾಡ್ತಿದಾರೆ.
ಸುಡಕ್ ಬಂದಾರೆ.
ಎಲ್ಲಿ ತೋರ್ಸಲೆ, ಈ ಕ್ಲೀನ್ ಮಾಡಿರೋ ಯಾವ ಥರ ಕ್ಲೀನ್ ಮಾಡಿದ್ವಿ?
ಈಗ ಇಲ್ಲಿ ನಿಂದು ತೋರ್ಸು
ಏ ಇಲ್ಲಿ ಇಲ್ಲಿ ತೋರ್ಸ, ಮಕ ಕಾಣಲ್ಲ.
ಏ ಹೊಟ್ಟೆ ನಾವು ಬಂದಿದ್ ಬಿಡ್ರ.
ಏ ಅದು ಹೆಂಗೆ ಬರ್ತತ್ತ?
ತೋರ್ಸು.
ತಂತಿ ಅಲ್ಲೇ ಇನ್ನೊಂದ್ ಎರಡದ ತಡಿ ಮಾರ.
ಎಷ್ಟದ ನೋಡ್ರಿ ಇವು. ಐದೇನಾ?
ಏ ಅಂತ ಹೇಳೋದು
ಎರಡೇನಾ? ಇಲ್ಲ ಎರಡು, ಅವು ಅಷ್ಟೇ ಸೈಜ್.
ಸೈಜ್ ಆದ್ಮೇಲೆ ಇಲ್ಲ.
ಈಗ ಸುಡ್ತಾರೆ, ಒಂದು ಐದು ನಿಮಿಷಕ್ಕಾದರೆ ಸುಡೋದು ನೋಡ್ರಂತೆ.
ಅಲ್ಲಿಂದ ಹೊಸಿತು.
ನಮ್ಮ ಹುಡುಗರು ನೋಡ್ರಪ್ಪ ಈ ಥರ ಸುಡೋಕೆ ರೆಡಿ ಮಾಡಿದ್ದಾರೆ.
ಮಕ ತೋರ್ಸ ಅಂತ.
ಇದು ಕ್ಯೂನೇ ಎಲ್ಲ ಸೂತ್ರಧಾರಿ.
ಹಾಂ, ಹಸಗರಿ ಕಾಣಿಸ್ಕೊ ನೀವು.
ಹಚ್ಚ ಹಚ್ಚ ಈಗ ಸುಡೋಕೆ ರೆಡಿ ಮಾಡ್ಕೊಂತದಾರ ಹುಡುಗರು. ಇಲ್ಲಿ ನೋಡ್ರಿ ಹಿಡಿತದಾರೆ.
ಎಡಿ ಅಂತ ತೋರ್ಸು.
ಹ್ಞೂ ಅದಕ್ಕೆ ಹಚ್ಚ.
ಬಿಡ ಸಾಕು ಬಾರ್ಲೆ.
ಸಾಕು ಬರ ನಿನ್ನಲ್ಲಿ ಎರಡು ಮೀನು ಬರ ನಿನ್ನ.
ಸೀನಾ
ನಿನ್ಗೆ ಏನಾಗ್ತದೆ?
ಯಾರ ಆಗೋ ಹುಡುಗಲ್ಲ.
ಹೇಳ್ಕಲ್ಲಪ್ಪ, ಬಿದ್ದತ್ ನೋಡಲಿ. ನೋಡ್ರಿ ಬಿಡಿಸಾ ಇರ್ತಾನೆ.
ಯಾರು ಹೊತ್ಕೊಳಲಿ?
ದೊಡ್ಡದ್ ಬಿದ್ದೈತೋ ಸೀನುಗೆ.
ಯಾರು?
ದೊಡ್ಡದು ಬಿದ್ದತೆ. ಸೀನಾ ಸೂಪರ್ ಆಗಿ ಹಿಡಿತಾನ್ರಿ ಮೀನು ಮಾತ್ರ ಇವನು. ಮೀನಿನ ಸರದಾರ, ನಮ್ಮೂರಿನ ಮೀನುಗಾರ.
ಯಾಕೆ ಹ್ಞೂ ಬಂದ ಸದ್ದರ್ ಬಂದ
ನಮ್ಮ ಹುಡುಗರು ಸುಡ್ತದಾರೆ.
ಕರಿಕ ನೋಡಿ ಅಂತಾನು, ನೀನು ಕರಿಯ ಪುಳ್ಳಾರ್ಸೋದ್ ನೋಡಿ ಅಂತಾನು.
ರವಿ ಸ್ಟಾರ್ ಬ್ಯಾಟ್ಸ್ಮನ್, ನಮ್ಮ ಒಂದು ತಂಡದ ಸ್ಟಾರ್ ಬ್ಯಾಟ್ಸ್ಮನ್.
ವಿಕೆಟ್
ಇವತ್ತು ಮೊದಲನೇ ಬಾಲ್ಗೆ ಒಂದು ಸಿಕ್ಸ್.
ಕಾಣದಂಗ ಹೋಯ್ತದು.
ಆ ಮನಸ್ನಾಗ ಅದು ಏನೇನು ಹುಟ್ಕೆ ಅಂತ ಗೊತ್ತಿಲ್ಲ ಸಿಕ್ಸ್ ಹೊಡೆದಾಗ.
ಅದಕ್ಕೆ ಅಂತ ಬಿಡ ಇವಾಗ.
ಸರಿಯಾ ಈಗ ಹಾಕ್ಬೇಕಲ್ಲ ಈಗ ನೀನು ಆರೋಯ್ತಾ?
ಕಟ್ಟಿಗೆ ತಾಂಬರ
ಶಿವಣ್ಣ ಮರ ಒಂಥರನ.
ಮರ
ತಾರ
ಹೋಳಿಗೆ ಮುಗಾಕಿರ.
ಏ ಇಲ್ಲಿ ಗಿಡ ಅಲ್ಲಿ ಅಲ್ಲಿಗೆ. ಹಾಂ ಅಲ್ಲಿ ಗಿಡ ಅಲ್ಲ ಅಲ್ಲಿಗೆ. ಇಲ್ಲಿ ಗಿಡ ಅಲ್ಲಿ ಗಿಡ ಅಲ್ಲಿ.
ಏ ತೆಗಿಯಲೆ
ಅದಕ್ಕೆ ಕಂಟಾಕ್ತಾರೆ.
ಹಾಕಲೆ.
ಏಯ್ ಬೇಡ ಬೇಡ,
ಏ ಹೋಳಿಗೆ ಮತ್ತಂದ್ರೆ ವಾಕ್ ಕೊಡ್ತೀಯಲ್ಲಿ.
ಅಷ್ಟು ಸುಟ್ವೇನ್ರವು?
ಹ್ಞೂ
ಸುಟ್ಟುವ ಅಷ್ಟೇ ಅವ.
ಏ ಇನ್ನ ಸುಡಬೇಕು.
ಏಯ್ ಹಸೆ ಬಿಸೆ ತಿಂದು ಎಲ್ಲ ಸತ್ಕಿತ್ತು ಹೋದಿರಿ ಬೆಳಿಗ್ಗೆ ಬೆಳಿಗ್ಗೆ.
ಬಾರ್ಲೇಟಿಂಗ ಅಷ್ಟೇ ಅವ.
ಏ ನೀನ್ ಸರಿ ಇಲ್ಲ ಸುಳಮ್ಮ ನೀನು. ಅವ್ನ್ ತಿಂದು ಸಾಯ್ಲಿ ಸುಳಮ್ಮ.
ಏ ಉದುರೋಗ್ತಾವ ಅವು ಭಾಳ ಸುಟ್ರಿ ಶಿವನಿಗ.
ಏ ಅದಂಗೆ ಉದುರ್ತೈತೆ. ತಂತಿ ಐತಲ್ಲ, ತಂತಿ ಇದ್ರೆ ಉದ್ರಲ್ಲ.
ಅಲ್ಲ ಸೆಂಟ್ರಿ ಕಚ್ಚಾ ತಂದಿದ್ದಾವ.
ಪೂರ್ತಿ ಸುಟ್ಟಿದೀವಿ
ಇವಾಗ ಏನ್ ತಿನ್ನೋದೊಂದೇ ಬಾಕಿ.
ಈಗ ಆಲ್ರೆಡಿ. ರಕ್ಷ ಏನು ಅಂತಾರಲ್ಲ ಅದು ಒಟ್ಟು.
ಸವಿ
ಇದು ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ.
ಇಕ್ಕಲ್ಲೇ
ನಾಯಿ ಹೊಡ್ದಂಗೆ ಹೊಡೆದು ಕಳಿಸುತ್ತಾನೆ.
ತಿನ್ ತೋರ್ಸ.
ರೇವಣ ತಿಂತ.
ಸುಟ್ಟಲ್ಲ ಕಣಲ್ಲಿ.
ಹಾಂ, ನಿಂತ್ಕೊಳ್ಳ ಹಂಗೆ.
ಫೋಟೋ ಹಿಡ್ಕೊಂಬೋದು.
ಇಲ್ಲಿಗೆ ನಮ್ಮ ವಿಡಿಯೋ ಮುಗೀತು. ಇಲ್ಲಿ ನೋಡಿ, ಫುಲ್ಲು ತಿಂತದಾರೆಲ್ಲ.
ಹತ್ತು ಸ್ವಾನರ್ ಆಯ್ತಾನೆ ಇಲ್ಲಿ.
ಯಾರು ತೋರ್ಸಂಗಿಲ್ಲ ತಿನ್ನೋದು, ಅಷ್ಟು ರಕ್ಷಾ ಪಕ್ಷಿಕರ ಥರ ತಿಂತದಾರೆ.
ಹತ್ತು ಸ್ವಾನರ್ ಆಯ್ತಾನೆ ಇಲ್ಲಿ ಸ್ವಾನರ್.
ತಿನ್ರಿ ತಿನ್ರಿ ತಿನ್ರಿ. ಅಲ್ಲಿ ನೋಡ್ರಿ, ಅವನು ಕಾಣ್ದಂಗೆ ಹೋದ, ತಿನ್ನಕ್ಕೆ ಕೂತ್ಕೊಂಡನಲ್ಲಿ.
ಹಂಗಲ್ಲ ಕಣ್ರಿ.
ಈಗ ಬಂದ್ ನೋಡ್ರಿ ಸುಡನ್, ಇಷ್ಟೊತ್ತಿರ್ಲಿಲ್ಲ ಸುಡಕ್ಕೆ.
ಹೇಳ್ಕೊಟ್ಟ ನೀವು ಹಣ ಶಿವಣ್ಣ ಹಿಡಿಬೇಡ.
ಇದು ಸುಡೋದು. ಭಾರಿ ಪೋಚ್ಕೊಳ್ಳಿ ನಮ್ಮ ತಾಣಾಗ.
ಸುಸ್ತಾಯ್ದ ಅವನು ಜೆ ಸಿ ಬಿ ಮಾಡೋದು, ಅದಕ್ಕೆ ತಿನ್ನಕ್ ಬಂದನು.
ಟಣ್ಣ ಈಗ ಬಂದ, ಟಣ್ಣ ಬಂದ್ ನೋಡಿ.
ನೀನ್ ತಿನ್ನಕ್ಕೇನು ಕಾಯಲ್ಲ ಬಿಡೋಣ.
ಹೌದು,
ಫೋಟೋ ಒಂದು ಓಡಿಸ್ಕೊಂಡ್ರೆ ಇಲ್ಲಿ.
ತಿನ್ನಕ್ಕೇನಾಯ್ತು?
ಏನ್ ಬ್ಯಾನರ್ ಹಾಕ್ತಾರೆ ನಿಂದು?
ಎಲ್ಲ ಜಂಗ್ ಬೆಂದತೆ, ತೋರ್ಸು ತಿನ್ನ ಸರಿ ಬೇಡ.
ಅಜ ಬಿಡಜ.
ಬೆಂದ್ರದು ಹೆಂಗೆ ನೋಡೋಣ, ಎಷ್ಟು ಚೆನ್ನಾಗಿ ಬೆಂದತೆ ನೋಡ್ರಿ. ಬೇಯಿಸಿ ಎಷ್ಟು ಕ್ಲೀನ್ ಬೆಂದತೆ ಬಿಡ್ಸು, ಕ್ಲೀನಾಗಿ ಮುಳ್ಕೊಳಂಗೆ. ಸೂಪರ್ ಬೆಂದತೆ.
ವಿಡಿಯೋ ಮಾಡಕ್ ಬಣ್ಣನೆಲ್ಲ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾನೆ.
ಹೆಂಗೈತಪ್ಪ? ಒಂದು ವಾಕ್ಯದಲ್ಲಿ ಹೇಳ್ಬಿಡು, ಸುಟ್ರ ತಿಂದದ್ದು ಚೆನ್ನಾಗಿರುತ್ತಾ ಇಲ್ಲ ಅಂತ.
ಏ ಚೆನ್ನಾಗೈತಪ್ಪ, ಸೂಪರ್.
ಸೂಪರಾ?
ಯಾರಿಗೆ ನಾ ಕೇಳ.
ಯಾರಿಗೆ?